ಸೆಕ್ಯೂರಿಟಿ ಗಾರ್ಡಿಗೆ ಈಗ ಲಿಫ್ಟಲ್ಲಿ ಸ್ಟಕ್ ಆದರೆ ಯಾರು ಅವರಿಗೆ ಸಹ ಒಂದು ಸರ್ಟಿಫಿಕೇಶನ್ ಇದೆ, ಅವರಿಗೆ ಸಹ ಒಂದು ಕೋರ್ಸ್ ಇದೆ, ಅವರಿಗೆ ರೆಸ್ಕ್ಯೂ ಆಪರೇಷನ್ ಅಂತ.
ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಕನಿಷ್ಠ ಶಿಕ್ಷಣ ಪಡೆದಂಥ ವಿದ್ಯಾರ್ಥಿಗಳಿಗೆ ಅವರ ಬದುಕನ್ನು ರೂಪಿಸಲಿಕ್ಕೆ ಬೇಕಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನೇ ಆರಂಭಿಸಿ ಆ ಮೂಲಕ ಅವರಿಗೆ ಒಂದು ಉದ್ಯೋಗ ಕೊಡುವಂತಹ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ.
ಮಿಡಲ್ ಈಸ್ಟ್, ಸೌದಿಜು, ದುಬಾಯ್ ಮತ್ತು ಕತಾರ್ ಇದರಲ್ಲಿ ಎಲ್ಲ ಜಾಸ್ತಿ ಆಪರ್ಚುನಿಟೀಸ್ ಜಾಸ್ತಿ ಇದೆ.
ಒಂದು ನಾಲ್ಕು ಗಂಟೆ, ಅದು ಬೆಳಿಗ್ಗೆ ನಾಲ್ಕು ಗಂಟೆ, ಮಧ್ಯಾಹ್ನ ನಂತರ ನಾಲ್ಕು ಗಂಟೆ. ಆದ್ದರಿಂದಾಗಿ ನಾಲ್ಕು ಗಂಟೆ ನಂತರ ಕೂಡ ಅವರಿಗೆ ಬೇರೆ ಪಾರ್ಟ್ ಟೈಮ್ ಕೆಲಸಗಳನ್ನು ಏನಾದರೂ ಮಾಡಿ ಉದ್ಯೋಗವನ್ನು ಮಾಡೋದರೊಂದಿಗೆ ಈ ಶಿಕ್ಷಣವನ್ನು ಕಲಿಯುವಂಥ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಎಲ್ಲರೂ ಒಂದು ಕೆಲಸ ಬಂದು ಅವರು ಸ್ವಲ್ಪ ಟೆಕ್ನಿಷಿಯನ್ ಆಗಿ, ಹೆಲ್ಪರ್ ಆಗಿ, ಟೆಕ್ನಿಷಿಯನ್ ಆಗಿ ಅವ್ರಿಗೆ ಹೋಗುದು. ಸೊ ಅವರಿಗೆ ಒಂದು ಫುಲ್ ಪ್ರಾಡಕ್ಟ್ ಸರ್ವಿಸ್ ಯಾರೂ ಇಲ್ಲ, ನಾಲೆಜಬಲ್ ಇಲ್ಲ.
ವರ್ಟಿಕಲ್ ಟ್ರಾನ್ಸ್ಪೋರ್ಟೇಷನ್ ಅಂತೇಳಿ ಸಾಮಾನ್ಯವಾಗಿ ನಾವು ಬಳಸುವ ಪದ ಏನು ಅಂತ ಹೇಳಿದರೆ, ಅಲ್ಲಿ ಸಾಮಾನ್ಯವಾಗಿ ಲಿಫ್ಟ್ ಲಿಫ್ಟ್ ಅಂತ ಹೇಳ್ತೇವೆ. ಏನು ಈ ಲಿಫ್ಟ್ ಅಂತ ಹೇಳುವಂಥದ್ದು, ಇದು ಒಂದು ಈ ಯಂತ್ರವನ್ನು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಎಲ್ಲ ಜಾಗತಿಕವಾಗಿ ನೋಡಲಿಕ್ಕೆ ಹೋದರೆ ಎಷ್ಟು ಯಂತ್ರಗಳು ಬೇರೆ ಬೇರೆ ಕಂಪಿ ಕಂಪನಿಯಿಂದ ಇದನ್ನು ಇನ್ಸ್ಟಾಲ್ ಮಾಡ್ತಾರ, ಅದಕ್ಕೆ ಬೇಕಾದಂಥ ಟೆಕ್ನಿಷಿಯನ್ಸ್ ಅಂದರೆ ನುರಿತ ಕೆಲಸಗಾರರ ಕೊರತೆ ಇದೆ. ಅಷ್ಟು ಬೇಕಾದಷ್ಟು ಕೆಲಸಗಾರರಿಲ್ಲ, ಅದರಲ್ಲಿ ಕೂಡ ನುರಿತ ಕೆಲಸಗಾರರಿಲ್ಲ. ಆದ್ದರಿಂದಾಗಿ ಇದನ್ನೆಲ್ಲ ಮನಗಂಡು ನಾವು ಏನು ಯೋಜನೆ ಮಾಡಿದ್ವಿ ಅಂತ ಹೇಳಿದರೆ, ನಾವೇ ಒಂದು ಇಂತಹ ಒಂದು ತರಬೇತಿ, ಒಂದು ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸಿ, ಈಗ ಲೈಕ್ ಪಾಲಿಟೆಕ್ನಿಕ್ ಇದೆಲ್ಲ ಇರೋ ಥರದಲ್ಲಿ ನಾವೇ ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಮೂಲಕ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಕನಿಷ್ಠ ಶಿಕ್ಷಣ ಪಡೆದಂಥ ವಿದ್ಯಾರ್ಥಿಗಳಿಗೆ ಅವರ ಬದುಕನ್ನು ರೂಪಿಸಲಿಕ್ಕೆ ಬೇಕಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನೇ ಆರಂಭಿಸಿ ಆ ಮೂಲಕ ಅವರಿಗೆ ಒಂದು ಉದ್ಯೋಗ ಕೊಡುವಂತಹ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ.
ಟ್ವೆಲ್ತ್ ಪಾಸಿಂದ ಅವರಿಗೆ ಅಪ್ಲೈ ಮಾಡ್ಬೋದು, I T pass ಅವರು ಅಪ್ಲೈ ಮಾಡ್ಬೋದು. ಇದರಲ್ಲಿ ಇನ್ನೊಂದಂದರೆ ಇಂಜಿನಿಯರ್ಸ್ ಅಪ್ಲೈ ಮಾಡ್ಬೋದು. Because twelfth ಪಾಸಲ್ಲಿ ನಮಗೆ ಟೆಕ್ನಿಷಿಯನ್ ಆಗ್ತದೆ. ಇಂಜಿನಿಯರ್ ಪಾಸ್ ಮಾಡಿದರೆ ಅವ್ರಿಗೆ ತುಂಬ ಎಕ್ಸ್ಟ್ರಾ ಸರ್ವಿಸ್ ಇರ್ತದೆ ಅವರಿಗೆ. ಸೊ ಅವರಿಗೆ ಸೀನಿಯರ್ ಪೊಸಿಷನ್ಸಲ್ಲಿ ಅವ್ರಿಗೆ ಕೆಲಸ ನೋಡ್ಬೋದು ಇದರಲ್ಲಿ, ಈ ಇಂಡಸ್ಟ್ರಿಯಲ್ಲಿ. ನಮ್ಮದು ಫುಲ್ ಟೈಮ್ ಕೋ ಒಂದು ಒಂದು ವರ್ಷದ ಕೋರ್ಸ್ ಇದೆ. ಕೆಲವು ಕೋರ್ಸಲ್ಲಿ ಅಪ್ಸ್ಕಿಲ್ಲಿಂಗ್, ಇವಾಗ ಯಾರಾದರೂ ಲಿಫ್ಟ್ಗೆ ಲಿಫ್ಟಲ್ಲಿ ಕೆಲಸ ಮಾಡುವವರಿದ್ದಾರೆ, ಅವರನ್ನು ಅಪ್ಸ್ಕಿಲ್ ಮಾಡಲಿಕ್ಕೆ ಅವರ ಕೋರ್ಸ್ ಇದೆ. ಸೊ ಅವರಿಗೆ ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಹೇಳ್ತಾರೆ. ಅದರಲ್ಲಿ ಅವರು ಕೋರ್ಸ್ ಮಾಡಿ ಅವ್ರು ಟ್ರೈನ್ ಮಾಡಿದರೆ ಅವ್ರಿಗೆ ಬೇಗ ಅವರ ಫೀಸ್ ಕಮ್ಮಿ ಇರ್ತದೆ. ಈಗ ಸೆಕ್ಯೂರಿಟಿ ಗಾರ್ಡ್ ಅಂತ ನಾವು ಹೊಸ ಒಂದು ಇದು ತಗೊಂಡಿದ್ದೆ ಸೆಕ್ಯೂರಿಟಿ ಗಾರ್ಡಿಗೆ. ಈಗ ಲಿಫ್ಟಲ್ಲಿ ಸ್ಟಕ್ ಆದರೆ ಯಾರು ಅವರಿಗೆ ಸಹ ಒಂದು ಸರ್ಟಿಫಿಕೇಶನ್ ಇದೆ, ಅವರಿಗೆ ಸಹ ಒಂದು ಕೋರ್ಸ್ ಇದೆ, ಅವರಿಗೆ ರೆಸ್ಕ್ಯೂ ಆಪರೇಷನ್ ಅಂತ ತುಂಬ ಟೈಪ್ ಫೀಸ್ ಸ್ಟ್ರಕ್ಚರ್ ಇದೆ. ಈ ಮಿಡಲ್ ಈಸ್ಟಲ್ಲಿ, ಇಂಡಿಯಾದಲ್ಲಿ ಇನ್ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಬಿಲ್ಡಿಂಗು ಈಗ ಲಿಫ್ಟ್ ಇದೆ, ಲಿಫ್ಟಲ್ಲಿ ಬರ್ತದೆ. ಎಲ್ಲ ಕಂಟ್ರಿ ಎಲ್ಲಿ ಎಲ್ಲೆಲ್ಲ ಲಿಫ್ಟ್ ಜಾಸ್ತಿ ಇಲ್ಲದು ಮಿಡಲ್ ಈಸ್ಟಲ್ಲಿ. ಮಿಡಲ್ ಈಸ್ಟೆಲ್ಲ ಹೈ ರೈಸ್ ಬಿಲ್ಡಿಂಗ್ ಜಾಸ್ತಿ ಇದೆ. ಮಿಡಲ್ ಈಸ್ಟ್, ಸೌದಿಜು, ದುಬಾಯ್ ಮತ್ತು ಕತಾರ್ ಇದರಲ್ಲಿ ಎಲ್ಲ ಜಾಸ್ತಿ ಆಪರ್ಚುನಿಟೀಸ್ ಜಾಸ್ತಿ ಇದೆ.
ಕೋರ್ಸ್ ಅಂತ ಹೇಳಿದರೆ ಇದು ಸಾಮಾನ್ಯವಾಗಿ ನಾವು ಒಂದು ವರ್ಷದ ಕೋರ್ಸು. ಇದರಲ್ಲಿ ಒಂದು ಒಂಬತ್ತು ತಿಂಗಳು ಇವರಿಗೆ ನಾವು ಇದರಲ್ಲಿ ಟ್ರೈನಿಂಗ್ ಕೊಡ್ತೇವೆ. ಆ ನಂತರ ಒಂದು ಮೂರು ತಿಂಗಳ ಪ್ರಾಕ್ಟಿಕಲ್ ಇರ್ತದೆ, ಅಂದರೆ ಹೇಳಿದರೆ ಇಂಟರ್ನ್ಶಿಪ್ ಇರ್ತದೆ. ಆಗ ಒಂದು ಕನಿಷ್ಠ ಅವರಿಗೆ ಆ ಪೇಮೆಂಟ್ ಕೊಡೋ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಮತ್ತು ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗಿರ್ತದೆ ಅಂತ ಹೇಳಿದರೆ, ಒಂದು ದಿವಸದಲ್ಲಿ ನಾವೀಗ ಆರಂಭಿಕ ಹಂತದಲ್ಲಿ ಎರಡು ಶಿಫ್ಟ್ ಮಾಡ್ತೇವೆ. ಒಂದು ನಾಲ್ಕು ಗಂಟೆ, ಅದು ಬೆಳಿಗ್ಗೆ ನಾಲ್ಕು ಗಂಟೆ, ಮಧ್ಯಾಹ್ನ ನಂತರ ನಾಲ್ಕು ಗಂಟೆ. ಆದ್ದರಿಂದಾಗಿ ನಾಲ್ಕು ಗಂಟೆ ನಂತರ ಕೂಡ ಅವರಿಗೆ ಬೇರೆ ಪಾರ್ಟ್ ಟೈಮ್ ಕೆಲಸಗಳನ್ನು ಏನಾದರೂ ಮಾಡಿ ಉದ್ಯೋಗವನ್ನು ಮಾಡೋದ್ರೊಂದಿಗೆ ಈ ಶಿಕ್ಷಣವನ್ನು ಕಲಿಯುವಂಥ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇನೆ.
ನಮ್ಮದು ನಮ್ಮದು ಎಲ್ಲ ವರ್ಟಿಕಲ್ ಇಂಡಸ್ಟ್ರಿ ಇವತ್ತು ನೀವು ನೋಡಿರ್ಬೋದು, ನಮ್ಮ ಹತ್ರ ತುಂಬ ಕಂಡು ಅವರು ಅವರವರ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ದಾರೆ. ಅದು ವರ್ಲ್ಡಲ್ಲಿ ತುಂಬ ಕಂಪನೀಸ್ ನಮಗೆ ಕೊಟ್ಟಿದ್ದಾರೆ. Because ಅವರಿಗೆ ಯಾರಿಗೆ ಟ್ರೈನ್ಡ್ ಸ್ಟಾ ಟ್ರೈನ್ಡ್ ಟೀಮ್ ಇಲ್ಲ. ಎಲ್ಲರೂ ಒಂದು ಕೆಲಸ ಬಂದು ಅವರು ಸ್ವಲ್ಪ ಟೆಕ್ನಿಷಿಯನ್ ಆಗಿ, ಹೆಲ್ಪರ್ ಆಗಿ, ಟೆಕ್ನಿಷಿಯನ್ ಆಗಿ ಅವ್ರಿಗೆ ಹೋಗುದು. ಸೊ ಅವರಿಗೆ ಒಂದು ಫುಲ್ ಪ್ರಾಡಕ್ಟ್ ಸರ್ವಿಸ್ ಯಾರೂ ಇಲ್ಲ, ನಾಲೆಜಬಲ್ ಇಲ್ಲ. ಈ ಇಂಜಿನಿಯರನ್ನು ತಗೊಳ್ಳೋದು ಮತ್ತು ಸ್ವಲ್ಪ ಜಾ ಏನು ಹೇಳೋದು, ಕೋರ್ಸ್ ಇಲ್ಲ, ಎಕ್ಸ್ಪೀರಿಯನ್ಸ್ ಅಂದರೆ ಡಿಫ್ರೆಂಟ್ ಇರ್ತದಲ್ಲ. ಇಲ್ಲಿ ಇಂಡಿಯಾದಲ್ಲಿ normal salary it start from twenty to twenty five thousand ಇಲ್ಲ ಅವರಿಗೆ ಸ್ಯಾಲ್ರಿ ಸ್ಟಾರ್ಟ್ ಆಗ್ತದೆ. ಹೊರಗೆ ದೇಶದಲ್ಲಿ it's about fifty five fifty to fifty ತೌಸಂಡಿಂದ start ಆಗ್ತದೆ. ಇನ್ ಇನ್ ಕಂಪೇರಿಂಗ್ there ಅವರ ಕರೆನ್ಸಿಗೆ ಕನ್ವರ್ಟ್ ಆಗಿ ಬರುವಾಗ ಅಷ್ಟು ಅಷ್ಟು ಮಿನಿಮಮ್ ಸ್ಯಾಲ್ರಿ ಇರ್ತದೆ. ಇದು ಪಾ ಈ ಡಿಗ್ರಿ ಈ ಈ ಎಕ್ಸ್ಪೀರಿಯನ್ಸ್ ಆದರೆ ಇದರಲ್ಲಿ ಮೇಲ್ ಮೇಲ್ ತುಂಬ ತುಂಬ ವರ್ಷದ ಮೇಲೆ ಇರೋದು. ಈಗ ಫಿಮೇಲ್ಸ್ ಎಂಟ್ರಿ ಆಗ್ತಾ ಇದೆ, ಫಿಮೇಲ್ಸ್ ಫಿಮೇಲ್ಸ್ ಟ್ರೈನರ್ಸ್ ಬರ್ತಾ ಇದ್ದಾರೆ. ನಮಗೆ ತುಂಬ ಎಂಕ್ವೈರೀಸ್ ಫಿಮೇಲ್ ಟ್ರೈನರ್ಸ್ ಬರ್ತಾ ಇದ್ದಾರೆ. Female is also eligible candidate for that. ಇವಾಗ ಬೆಂಗಳೂರಲ್ಲಿದೆ ಇವಾಗ ಬೆಂಗಳೂರಲ್ಲಿದೆ. ಫ್ಯೂಚರಲ್ಲಿ ನಾವು ಎಲ್ಲ ಸ್ಟೇಟಲ್ಲಿ ಸಹ ಮಾಡಬೇಕು. Because Bharat School of Vertical Transport ಅಂದರೆ ಒಂದೇ ಇಂಡಸ್ಟ್ರಿಯಲ್ಲಿ ಇಷ್ಟು ಜನನ್ನು ಎಂಪ್ಲಾಯ್ ಮಾಡಲಿಕ್ಕೆ ಎಲ್ಲರಿಗೂ ಆಪರ್ಚುನಿಟಿ ಇದೆ. ನಮಗೆ ಕೇರಳದಿಂದ, ಹೈದರಾಬಾದಿಂದ ಎಲ್ಲ ಎಂಕ್ವೈರೀಸ್ ಬರ್ತಾ ಇದೆ. ಆ ಥರ ನಾವು ಬ್ರಾಂಚಸ್ ಮಾಡ್ತಾ ಇದ್ದೀವಿ. ಎಲ್ಲಿ ನಮಗೆ Bengaluru ನಮ್ಮ ಹೋಮ್ ಟೌನು, Bengaluru ನಮ್ಮದು ಎಜುಕೇಷನ್ ಹಬ್, ಅದನ್ನು Bengaluru ಸೆಲೆಕ್ಟ್ ಮಾಡಿದ್ದೇವೆ.